ಹೇಳಿ. ಎಸ್ ಸಂಧ್ಯಾ ಅವರೇ, ಈಗ ನಿಮ್ಮದು ಲಾಸ್ಟ್ ಒಂದು ಸುದ್ದಿ ಮಾಡಿದ ನಂತರ ಸಿಕ್ಕಾಪಟ್ಟೆ ಕೆಟ್ಟ ಕೆಟ್ಟ ಮೆಸೇಜಸ್, ಅಂದರೆ ನನಗೆ ಇನ್ಬಾಕ್ಸ್ಗೂ ಅಷ್ಟೇ, ಅವಳು ಅಂಥವಳು ಇಂಥವಳು ಏನೇನೋ ಕೆಟ್ಟ ಮೆಸೇಜಸ್ ಎಲ್ಲ ಬಂತು. ನೋಡಿದ್ರೆ ಅನಿಸುತ್ತೆ ನೀವು ಕಣ್ಣಾರೆ ನೋಡೋಕೆ ಸಾಧ್ಯ ನಾವೆಲ್ಲ ಅಂತ. ಏನಂತಾರೆ ಈ ಮೆಸೇಜ್ಗಳಿಗೆಲ್ಲ?
ಈಗ ಏನೊಂದು ದರ್ಶನ್ ಅವ್ರ ಕೇಸ್ ಆಯಿತು ರೀಸೆಂಟಾಗಿ, ಒಂದು ಕೆಟ್ಟ ಮೆಸೇಜಿಂದ ಈ ಥರ ಆಯಿತು ಅಂತ.
ಹಾಂ. ಹ್ಞೂ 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 ಹ್ಞೂ
ಬಟ್ ಅದು ಸತ್ಯ ಸತ್ಯತೆಗಳೇ ಬೇರೆ ಇದೆ ಬಿಡಿ.
ಹ್ಞೂ
ಬಟ್ ನಿಜ ಹೇಳ್ತೀನಿ, ಇವರು ಧರ್ಮಸ್ಥಳದಲ್ಲಿರುವಂಥವ್ರು, ಧರ್ಮದ ಹೆಸರಲ್ಲಿ ಹೇಳ್ಕೊಂಡು ನಡ್ಕೊಂಡು ಹೋಗ್ತಾರೋರು, ಅವರ ಮೆಸೇಜ್ ನೋಡಿದ್ರೆ, ಮೆಸೇಜಸ್ ನನ್ನ ಮೆಸೇಜ್ ಬಾಕ್ಸ್ ಆಫ್ ಮಾಡಿಟ್ಟಿದ್ದೀನಿ, ಕಮೆಂಟ್ ಬಾಕ್ಸ್ ಆಫ್ ಮಾಡಿದ್ದೀನಿ, ಮೆಸೆಂಜರ್ ಡಿಲೀಟ್ ಮಾಡಿದ್ದೀನಿ.
ಹ್ಞೂ
ಎಷ್ಟು ಅಬ್ಯೂಸ್ ಅಂದರೆ ಸರ್, ಯಾರೂ ಮಾತಾಡೋಕ್ಕೆ ಸಾಧ್ಯ ಇಲ್ಲ ಸರ್.
ಹ್ಞೂ
ನಿಜವಾಗ್ಲೂ ಅಷ್ಟು ಕೆಟ್ಟ ಮೆಸೇಜು. ಕೆಟ್ಟ ಮೆಸೇಜ್ ಅಂದರೆ ಸೆಕ್ಷುಯಲಿ ಹರಾಸ್ಮೆಂಟ್ ಮೆಸೇಜಸ್ ಅವೆಲ್ಲ.
ಹ್ಞೂ ಹ್ಞೂ ಹ್ಞೂ
ನಮಗೆ ಮೆಸೇಜಲ್ಲಿ ಈ ಥರ ಹರಾಸ್ಮೆಂಟ್ ಮಾಡಿ ಸೆಕ್ಷುವಲಿ ಹರಾಸ್ಮೆಂಟ್ ಮಾಡ್ತಾರೆ ಅಂದರೆ ಇನ್ನು ನಮ್ಮ ಸೌಜನ್ಯ
ಹ್ಞೂ ಹ್ಞೂ ಕರೆಕ್ಟ್. ಈಗ ನಮಗೂ ಅಷ್ಟೇ, ಧರ್ಮಸ್ಥಳ ಸಂಘದ ಬಗ್ಗೆ ನಾವೇನು ಮಾತಾಡಿದ್ರೆ ಸಾಕು, ಅಲ್ಲಿ ಬರೋ ಮೆಸೇಜ್ ಹೇಗಿರುತ್ತೆ ಅಂತಂದರೆ ಎಷ್ಟು ನೀಚವಾಗಿರುತ್ತೆ ಅಂದರೆ ಒಬ್ಬರು ಬಾಯಲ್ಲಿ ಒಂದು ಒಳ್ಳೆ ಮಾತು ಬರಲ್ವಾ ಅನ್ನೋದು ಅನಿಸುತ್ತೆ.
ನಿ
ಮೋಸ್ಟ್ಲಿ ಅದು ಹೇಳೋಕ್ಕೂ ಒಂಥರ ನಾಚಿಕೆ ಆಗುತ್ತೆ. ನೋ ನಾನು ಓದೋದಿಲ್ಲ ಬಿಡಿ, ಅದನ್ನು ನಾನು ಓದೋದೇ ಇಲ್ಲ. ಯಾರಾದರೂ ಹೇಳಿದ್ರೆ ಹಿಂಗೆ ಆಯ್ತದೆ ಹೌದಪ್ಪ ಅಂತ ಕೇಳ್ಕೊತೀನಿ ಅಷ್ಟೇ. ಸೊ ಹಾಗಾಗಿದೆ ಈಗ.
ಅವರು ಆ ಥರ ಕೆಟ್ಟ ವ್ಯಕ್ತಿಗಳಾಗಿರೋದಕ್ಕೆ ಅವ್ರ ಬಾಯಲ್ಲಿ ಆ ಥರ ಕೆಟ್ಟ ಕೆಟ್ಟ ಮೆಸೇಜಸ್ ಬರ್ತಾ ಇದೆ.
ಹ್ಞೂ.